ಹಾಯ್ ನನ್ನ ಪ್ರೀತಿಯ ಸ್ನೇಹಿತರೆ, ಹೇಗಿದ್ದೀರಾ? ಇವತ್ತು ಸಿಂಪಲ್ ಆಗಿ ಬ್ರೆಡ್ ಸ್ನ್ಯಾಕ್ಸ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಬೇಕಾಗುವ ಪದಾರ್ಥಗಳು: ಬ್ರೆಡ್ಡು, ಮೊಟ್ಟೆ, ಡಾರ್ಕ್ ಚಾಕ್ಲೇಟ್, ಉಪ್ಪು, ಖಾರದ ಪುಡಿ ಮತ್ತು ತುಪ್ಪ. ಈಗ ಡಾರ್ಕ್ ಚಾಕ್ಲೇಟ್ ತೊಗೊಂಡಿದ್ದೀನಿ. ಒಂದು ಬ್ರೆಡ್ ಮೇಲೆ ಇಡೋಣ, ಇನ್ನೊಂದು ಬ್ರೆಡ್ ಪೀಸ್ ಅದ್ರ ಮೇಲೆ ಹಾಕೋಣ. ಈಗ ಇದು ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಳ್ಳೋಣ, ಇಡ್ಲಿ ಶೇಪಲ್ಲಿ ಬರುತ್ತೆ ಈ ಥರ. ಈಗ ಒಂದು ಪ್ಯಾನಲ್ಲಿ ತುಪ್ಪ ಹಾಕ್ತಾಯಿದ್ದೀನಿ. ಕಟ್ ಮಾಡ್ಕೊಂಡಿದ್ವಲ್ಲ ಅದು ಲಾಸ್ಟ್ ಭಾಗದ್ದು ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಮೇಲಿಂದ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ತುಂಬ ಈಸಿ ಫ್ರೆಂಡ್ಸ್, ಮನೇಲಿ ಮಕ್ಕಳು ಸ್ಕೂಲಿಂದ ಬಂದಿದ್ದಾಗ ಮಾಡಿಕೊಡೋಕ್ಕೆ ತುಂಬ ಈಸಿ, ಇಷ್ಟಪಟ್ಟು ತಿಂತಾರೆ. ಈ ಥರ ಎರಡು ಸೈಡು ತಿರ್ಸ್ಕೊಂಡಿದ್ದೀನಿ. ಈಗ ಮೊಟ್ಟೆ ಹಾಕೋಣ. ಉಪ್ಪು ಹಾಕ್ತಾಯಿದ್ದೀನಿ ಒಂದು ಚಿಟಿಕೆಯಷ್ಟು, ಸುಮ್ಮನೆ ಮೇಲಿಂದ ಉದುರಿಸ್ತಾ ಇರೋದು. ಮತ್ತು ಖಾರದ ಪುಡಿ ಅದು ಒಂದು ಚಿಟಿಕೆ ಅಷ್ಟೇ, ಮೇಲಿಂದ ಉದುರಿಸ್ತಾ ಇರೋದು. ಇದು ನಾನು ಹಾಫ್ ಬಾಯ್ಲ್ ಮಾಡ್ತಾಯಿದ್ದೀನಿ. ಬೇಕು ಅಂದರೆ ಮಕ್ಕಳು ಇಷ್ಟಪಡಲ್ಲ ಅಂದರೆ ತಿರ್ಸ್ಕೋಬೋದು, ಎರಡು ಸೈಡು ರೋಸ್ಟ್ ಮಾಡ್ಕೋಬೋದು. ಈಗ ಇನ್ನೊಂದು ಪ್ಯಾನಲ್ಲಿ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ಈಗ ಒಳಗಡೆ ಚಾಕ್ಲೇಟ್ ಇದೆ, ಮೇಲಿಂದ ನಾನು ಇನ್ನೊಂದು ಬ್ರೆಡ್ ಸ್ಲೈಸಲ್ಲಿ ಕವರ್ ಮಾಡಿದ್ದೀನಿ. ಈಗ ತಿರ್ಸ್ಕೊಳ್ಳೋಣ. ಇಲ್ಲಿ ನಾನು ಡಾರ್ಕ್ ಚಾಕ್ಲೇಟ್ ತೊಗೊಂಡಿದ್ದೀನಿ, ಯಾಕಂದರೆ ಅದು ಹೆಲ್ದಿ ಅಂದ್ಬಿಟ್ಟು. ಡಾರ್ಕ್ ಚಾಕ್ಲೇಟ್ ಇಷ್ಟ ಇಲ್ಲ ಅನ್ನೋರು ಬೇಕಿದ್ದರೆ ಬೇರೆ ಚಾಕ್ಲೇಟ್ ಕೂಡ ಯೂಸ್ ಮಾಡ್ಕೋಬೋದು. ಈಗ ರೆಡಿಯಾಗಿದೆ ನೋಡಿ. ನಾನಿಲ್ಲಿ ಹಾಫ್ ಬಾಯ್ಲ್ ಮಾಡ್ಕೊಂಡಿರೋ ಕಾರಣ ಇನ್ನೊಂದು ಸೈಡ್ ತಿರುಗಿಸಿಲ್ಲ. ಮಕ್ಕಳು ಇಷ್ಟಪಡಲ್ಲ ಅಂದರೆ ಇನ್ನೊಂದು ಸೈಡು ತಿರ್ಸ್ಕೋಬೋದು. ನೋಡಿ, ಒಳಗಡೆ ಚಾಕ್ಲೇಟೆಲ್ಲ ಎಷ್ಟು ಮೆಲ್ಟಾಗಿದೆ, ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಖಂಡಿತ ನೀವು ಮನೇಲಿ ಟ್ರೈ ಮಾಡಿ, ಇಷ್ಟ ಆಗುತ್ತೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, share ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you friends.